ಆ ಸಂಗೀತ ಬರೋದಾದರೆ ನಾವೆಲ್ಲಿಗೂ ಕೂಡ ಬರೋದಿಲ್ಲ, ನಾವು ಯಾವುದೇ ಕಾರಣಕ್ಕೂ ನಾವು ಬರೋದಿಲ್ಲ ಅಂತಲೂ ಕೂಡ ತುಕಾಲಿ ಖಡಕ್ ಕಂಡೀಷನಾಗಿ ಹೇಳಿದ್ದ. ಬಿಗ್ ಬಾಸ್ ಮನೆಯೊಳಗೆ ನೀವು ಕೇಳಿರ್ಬೋದು, ತುಕಾಲಿ ಒಂದೇ ಮಾತು ಹೇಳ್ತಿದ್ದ, ಹೊರಗಡೆ ಬಂದ್ರಂತೂ ನಾನು ಮೀಟ್ ಮಾಡೋಕ್ಕೆ ಇಷ್ಟಪಡುವಂಥ ಸ್ಪರ್ಧೆ ಅಂದರೆ ಅದು ಸಂಗೀತ ಅಂತಾನೆ. ಇದೇ ರೀತಿಯಲ್ಲಿ ಕಾರ್ತಿಕ್ ಮತ್ತು ತನಿಷಾ ಒಂದು ಊರಲ್ಲಿ ರೋಡ್ ಶೋ ಇದೆ, ಆ ಕಾರ್ಯಕ್ರಮಕ್ಕೆ ಹೋಗೋಣ ಅಂತ ಸಹ ಹೇಳಿದ್ರು. ಹೌದು, ಮಂಡ್ಯದ ಪಾಂಡವಪುರದಲ್ಲಿ ರೋಡ್ ಶೋ ಕಾರ್ಯಕ್ರಮವನ್ನು ಕೂಡ ನಿನ್ನೆ ಹಮ್ಮಿಕೊಂಡಿದ್ದರು. ಇನ್ನೇ ಈ ರೋಡ್ ಶೋ ಕಾರ್ಯಕ್ರಮದಲ್ಲಿ ತನಿಷಾ ಮತ್ತು ಕಾರ್ತಿಕ್ ಮತ್ತು ತುಕಾಲಿ ಇಲ್ಲಿ ಆಗಿತ್ತು. ಇನ್ನು ಇದೇ ಸಂದರ್ಭದಲ್ಲಿ ತುಕಾಲಿ ಮತ್ತು ತನಿಷಾ ಎರಡೆರಡು ಸಾರಿ ಕನ್ಫರ್ಮೇಷನ್ ಕೇಳ್ತಾರೆ ಕಾರ್ತಿಕ್ ಹತ್ರ, ಸಂಗೀತ ಏನು ಬರ್ತಾರಾ ತಾನೆ, ಸಂಗೀತ ಬರೋದಿದ್ರೆ ಮುಂಚೆ ಹೇಳ್ಬಿಡಪ್ಪ, ಯಾವುದೇ ಕಾರಣಕ್ಕೂ ನಾವಂತೂ ಬರೋದಿಲ್ಲ ಮಾತ್ರ ಅಂತ ಹೇಳಿ ಹೇಳಿದಾಗ, ಇಲ್ಲ ಇಲ್ಲ ಸಂಗೀತಗೆ ನಾನು ಏನು ಬರೋಲ್ಲ ಹೇಳೂ ಇಲ್ಲ, ಅವಳು ಬರೋಕ್ಕೆ ಕೇಳಿದ್ರು ಕೂಡ ಬರೋದು ಇಲ್ಲ, ಗೊತ್ತಲ್ಲ ಅವಳಿಗೆ ನಿಮಗೆ ಅವಳು ದುರಾಂಕಾರ ಅಂತಲೂ ಕೂಡ ಕಾರ್ತಿಕ್ ಈ ಮಾತನ್ನು ಹೇಳಿದ್ದಾನಂತೆ. ಸರಿ, ಇದಕ್ಕಾಗಿ ತನಿಷಾ ಅವರು ಕೂಡ ಆಯಿತು, ಅವಳು ಬಂದಿಲ್ಲ ಅಂದರೆ ಮಾತ್ರ ನಾನು ಬರ್ತೀನಿ ಅಂತಲೂ ಕೂಡ ಹೇಳಿದ್ದಾರಂತೆ. ಅದರಂತೆ ತುಕಾಲಿನೂ ಸಹ ಅವಳು ಬಂದಿಲ್ಲ ಅಂದರೆ ಮಾತ್ರ ನಾನು ಕೂಡ ಬರೋದು ಅಂತ ಕೂಡ ತುಕಾಲಿನೂ ಕೂಡ ಇಲ್ಲಿ ಸ್ಪಷ್ಟಪಡಿಸಿದ್ದಾರೆ. ಏನಾದರೂ ಕೇಳಿದಂಥ ಇವರು ಕೂಡ ತುಂಬಾ ಸಂತೋಷ ಪಟ್ಟಿದ್ದಾರೆ. ಕಾರ್ತಿಕ್, ತನಿಷಾ, ತುಕಾಲಿ ಮತ್ತು ಕಿರಿಕ್ ಕೀರ್ತಿ ಅವರೆಲ್ಲ ಕೂಡ ನಿನ್ನೆ ರೋಡ್ ಶೋ ಮಾಡಿದ್ದಾರೆ. ಅಭಯ್ ಗೋಲ್ಡ್ ಫೈನಾನ್ಸ್ ಅವ್ರ ಕಡೆಯಿಂದ ಈ ಸ್ಪಾನ್ಸರ್ಶಿಪ್ಪನ್ನು ಕೂಡ ಮಾಡಲಾಗಿತ್ತು ಅಂತ ಹೇಳಲಾಗಿದೆ.